ಮರ ಒಂದು ದೊಡ್ಡ ಮ್ಯಾಜಿಕ್ ಮಾಡ್ತದೆ. ಅದು ಹೊರಗಿನ ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಅದರಿಂದಲೇ ಮರವೇ ಅದನ್ನ ಕಾಂಡ, ಎಲೆ, ಹಣ್ಣು, ತರಕಾರಿ ಮಾಡುತ್ತೆ. ಆದ್ರೆ ಅದೇ ಮರ ಯಾವಾಗ ಉರುಳಿ ಬೀಳುತ್ತೋ ಆಗ ಅದು ಕಾರ್ಬನ್ ಡೈಆಕ್ಸೈಡ್ emit ಮಾಡುತ್ತೆ. ಇಡೀ ವಿಷಯನೇ ತದ್ವಿರುದ್ಧ ಆಗಿಬಿಡುತ್ತೆ. ಎಲ್ಲಿ ಅದು ಕಾರ್ಬನ್ ಡೈಆಕ್ಸೈಡ್ ಹೀರಿಕೊಳ್ತಾ ಇತ್ತೋ ಈಗ ಅದೇ ಕಾರ್ಬನ್ ಡೈಆಕ್ಸೈಡ್ನ ಹೊರಸೂಸುತ್ತೆ. ಅಮೆಜಾನ್ನಲ್ಲಿ, ಕಾಂಗೋ ಬೇಸಿನಲ್ಲಿ ಮತ್ತು ನಮ್ಮ ಸೌತ್ ಈಸ್ಟ್ ಏಷ್ಯಾದಲ್ಲಿರುವ ಟ್ರಾಪಿಕಲ್ ಫಾರೆಸ್ಟ್ಗಳಲ್ಲಿ ಇದು ನಡೀತಾ ಇದೆ. ಅಂದ್ರೆ ಆ ಕಾಡು ಇರೋದ್ರಿಂದ ಇನ್ನಷ್ಟು ಹೆಚ್ಚು ಕಾರ್ಬನ್ emit ಆಗ್ತಿದೆ. ಯಾಕೆ ಕಾಡ್ಗಿಚ್ಚು ಬಂತು? ಯಾವಾಗ ಫಾರೆಸ್ಟ್ ಫೈರ್ ಆಗುತ್ತೋ ಆಗ ಏನಾಗ್ತದೆ? ಎಲ್ಲ ಸುಟ್ಟು ಹೋಗುತ್ತೆ. ಯಾವಾಗ ಎಲ್ಲ ಸುಡುತ್ತೋ ಆಗ ಏನಾಗ್ತದೆ? ಕಾರ್ಬನ್ ಡೈಆಕ್ಸೈಡ್ emit ಆಗ್ತದೆ. ಹಾಗಾಗಿ ಯಾವ ಮರಗಳು ಇಡೀ ಪ್ರಪಂಚದ ಕಾರ್ಬನ್ ಅನ್ನು ತಮ್ಮೊಳಗೆ ಇಟ್ಕೊಂಡಿದ್ದವೋ ಅದೇ ಮರಗಳಿಗಾಗಿ ನಾವು ಅಂಥ ವಾತಾವರಣ, ಅಂಥ ಹವಾಮಾನ ರೆಡಿ ಮಾಡಿದ್ದೇವೆ. ಅಂದ್ರೆ ಅದೇ ಮರಗಳು ಈಗ ಉಲ್ಟಾ ಆಗಿ ಕಾರ್ಬನ್ ಅನ್ನು emit ಮಾಡ್ತಿವೆ. ಬದುಕಿದ್ದಾಗ ಒಣಗಿದ್ರೂ, ಬಿದ್ದು ಹೋದ್ರೂ ಅಥವಾ ಸುಟ್ಟು ಹೋದ್ರೂ ಅದು ಕಾರ್ಬನ್ ಹೊರಸೂಸ್ತದೆ. ಮತ್ತು ಇದು ನಡೀತಾ ಇದೆ. ವಿಷಯ ತುಂಬಾ ಸಿಂಪಲ್ ಆಗಿದೆ. ನಮ್ಮ ಗ್ರಹವನ್ನು, ನಮ್ಮ ಪ್ರಜಾತಿಯನ್ನು, ಎಲ್ಲಾ ಪ್ರಜಾತಿಗಳನ್ನು ಕೊಲ್ಲುತ್ತಿರೋ ಎರಡು ವಿಷಯಗಳಿವೆ. ಮೊದಲನೆಯದು ಜನಸಂಖ್ಯೆ ಮತ್ತು ಎರಡನೆಯದು ಅತಿಯಾದ consumption. ಒಂದು ವೇಳೆ ಈಗಲೂ ಬದುಕುಳಿಯಲು ಯಾವುದಾದರೂ ಸಾಧ್ಯತೆ ಇದ್ರೆ ಈ ಎರಡೂ ವಿಷಯಗಳನ್ನು ಕಡಿಮೆ ಮಾಡಿ. ಏನು? population ಮತ್ತು consumption.